ನಮ್ಮ ಅತ್ತಿಯರು ಎಲ್ಲಿ ಹೋದ್ರು ಏನೈತೆ, ಎಲ್ಲಿ ಹೊಕ್ಕಾರೋ ಏನು ಹೇಳುದಿಲ್ಲ ಕೇಳುದಿಲ್ಲ. ಅವಲಕ್ಕಿ ಹಚ್ಚಿಟ್ಟನಿ ಒಣಾವಕ್ಕವ್ ತಿನ್ನಾಕ ಕರೆದ್ರು ಇಲ್ಲೇ ಎಲ್ಲಿ ನೋಡಿ ಎಲ್ಲಿ ಹೋಗ್ಯಾರ. ಅವಲಕ್ಕಿ ಹಚ್ಚುಕಿನ ಮುಂಚೆ ಬಡ್ಕೊಂಡ್ರು ನನ್ನ ಹೊಟ್ಟೆ ಸುತ್ತಲೇ ನನ್ನ ಹೊಟ್ಟೆ ಸುತ್ತಲೇ ನೀ ಬರೇ ಹೊರೆ ಮಾಡಕ ಬಡ್ಕೋತಿದ್ದೀನಿ, ನಾನು ನಾಷ್ಟನ ಮಾಡಿ ಕೊಡುದಿಲ್ಲ ಅಂತ ಹೇಳಿ ಎಲ್ಲ ಹೊರೆ ಬಿಟ್ಕೊಟ್ಟಿಗೆ ಬಂದ ಅವಲಕ್ಕಿ ಹಚ್ಚಿಟ್ನಿ. ಅವಲಕ್ಕಿ ತೋಸಿ ಬಿಸಿ ಮಾಡಿಟ್ಟನಿ. ಎಲ್ಲಿ ಹೋಗ್ಯಾಳ ನೋಡ್ ನಮ್ಮ ಅತ್ತಿ, ಆಕಿನ ಒಬ್ಬಕಿನ ಹುಡುಕಾಡೋದ ಹುಡುಕಾಡೋದ ನಾನು. ಸುಜಾತ ಯಾಕ ಏನಾತ ಹಂಗ ನಿಂತಿದ್ದಿ ರಸ್ತೆದಾಗ? ಅಯ್ಯ ರೇಷ್ಮಕ್ಕ, ನಮ್ಮ ಅತ್ತಿಯಾರನ್ನ ಏನಾರ ನೋಡಿ ಏನ ನಿಮ್ಮ ಮನೆಗೆ ಬಂದಾರ ನಮ್ಮ ಅತ್ತಿಯಾರು? ಇಲ್ಲ, ಯಾಕ ಏನಾತ? ಏನಿಲ್ಲ, ನಮ್ಮ ಅತ್ತಿಯಾರು ನಾಷ್ಟ ಮಾಡಿ ನಾಷ್ಟ ಮಾಡಕ್ ಕಂಟ್ಬಿದ್ರು. ನಾಷ್ಟ ಮಾಡಕಂತ ಬಂದು ಎಲ್ಲ ನಾಷ್ಟ ರೆಡಿ ಮಾಡಿ ಅವಲಕ್ಕಿ ತೋಸಿಟ್ಟನಿ. ಅವೆಲ್ಲ ಮತ್ತಿನ ಒಣವಾಗಿ ಬತ್ತಂಗಕ್ಕವ ಮತ್ ನನ್ನ ಬೇಸ್ಬೋದು. ಈ ಪಲ್ಯ ಚಂತೆ ಮಾಡಕ್ ಬರುದಿಲ್ಲ, ಅವಲಕ್ಕಿ ಚಂತೆ ಹಚ್ಚಕ್ ಬರುದಿಲ್ಲ, ಮೆತ್ತಗಾಗಿಲ್ಲ ಹಂಗ ಹಿಂಗ ಅಂತ ವಟ ವಟ ಬೈತಾರವ. ಅದಕ್ಕ ಅವಲಕ್ಕಿ ತೋರ್ಸಿ ಹಚ್ಚಿನಿ, ಅತ್ತಿಯರ ನಾಷ್ಟ ಮಾಡಿ ಬರ್ರಿ ಅನ್ನೋ ಕೂಡ ನಮ್ಮ ಅತ್ತಿಯರ್ ಇಲ್ಲೇ ಇಲ್ಲ, ಎಲ್ಲಿ ಹೋಗ್ಯಾರ ಏನೈತಿ. ಅದಕ್ಕ ನಿಮ್ಮ ಮನೆಗೆ ಏನಾರ ಬಂದಾರನ? ಇಲ್ವಾ, ನಮ್ಮ ಮನೆಗೆ ಏನು ಬಂದಿಲ್ಲ. ನಾನು ನೋಡಿನೂ ಇಲ್ಲ ಬಿಡ. ನಿಮ್ಮ ಅತ್ತಿ ಮುಂಜಾನೆ ಗೆದ್ದ ನನಗೆ ಒಂದು ಉಳ್ಳಾಗಡ್ಡಿ ಬೇಕಾಗಿತ್ತ. ಒಂದು ಉಳ್ಳಾಗಡ್ಡಿ ಇದ್ರು ಕೂಡ ಇವ ಮನ್ನಿಂದ ಮತ್ತಿಗೆ ಉಳ್ಳಾಗಡ್ಡಿ ತೊಗೊಂಬರ್ರಿ ಉಳ್ಳಾಗಡ್ಡಿ ತೊಗೊಂಬರ್ರಿ, ಖಾಲಿ ಯಾಕೆ ಬಂದಾವ ಖಾಲಿ ಯಾಕೆ ಬಂದಾವ ಅಂತ ಬಡ್ಕೊಂಡು ನೋಡು. ನಮ್ಮ ಅತ್ತಿಯರ್ ದಾದ ಮಾಡ್ಲಿಲ್ಲ. ಇವತ್ತು ನೋಡಿದ್ರು ಒಂದು ನಾಷ್ಟ ಮಾಡಕ್ ಉಳ್ಳಾಗಡ್ಡಿ ಇಲ್ಲ ನೋಡು. ಅದಕ್ಕೆ ಒಂದು ಉಳ್ಳಾಗಡ್ಡಿ ಇದ್ರಿಸ್ಕೊಂಡು ಹೋದ್ರಾತಂತ ಬಂದೆ. ಅಯ್ಯ ರೇಷ್ಮಕ್ಕ, ನಮ್ಮ ಮನ್ಯಾಗ ಉಳ್ಳಾಗಡ್ಡಿನೇ ಇಲ್ಲಲ್ಲ, ಒಂದು ನಾಲ್ಕೈದುವ ನಾ ಪರ ಪರ ಹೆಚ್ಚಿ ಕಾಸ ಎರಡು ಉಳ್ಳಾಗಡ್ಡಿ ಪಲ್ಯ ಮಾಡಿ ಅವಲಕ್ಕಿ ಹೆಚ್ಚಿದೆ. ಈಗ ಇರು ಇನ್ ಎರಡು ಅದಾವ, ಮಧ್ಯಾಹ್ನ ಅಡಿಗೆಗೆ ಬೇಕಲ್ಲ. ಅಯ್ಯ ಹೌದನ, ಇರ್ಲಿ ಬಿಡ, ನಮ್ಮ ಅತ್ತಿನ ಅಂಗಡಿಗೆ ಕಳಿಸ್ತಾನೆ ಈಗ. ಅಂದ್ರೆ ಖಾಲಿ ಹೊಂತತಿಕಿ ಮತ್ತೆ ಯಾರದಾರ ಮನ್ಯಾಗ ಇಸ್ಕೊಂಡ್ ಮಾಡಿನ ಮತ್ತೆ ಒಂದಿನ ಹೋತ್ ಬಿಡತ್ತಾಗ ಅಂತ ಹೇಳಿ ಮತ್ತೆ ತರಕ್ ಹೋಗುದೇ ಇಲ್ಲಕ್ಕಿ. ಈಗ ಏನ್ ಇಲ್ಲಿಗೆ ಅಂಗಡಿಗೆ ಕಳಿಸ್ಕೊಡ್ತಾನ ತಡೀಕಿನ್.
ಏನು ಸುಜಾತಂದು ಅಕ್ಕವ್ರೆ, ನಿಮ್ದು ಅತ್ತೆಗೆ ಗೌರಿದು ಮನೆಗೆ ಹೋಗಿದ್ದಾರೆ, ನಿಮ್ದಕ್ಕೆ ಮಾಲೂಮ್ಗೆ ನೈ ಏಕೆ?
ಅಯ್ಯ ರಾಜಿ ಅಕ್ಕಾರ ಬಂದ್ ನೋಡ, ಏನೇ ಹೇಳಾಕತ್ತಾರ ಕೇಳ. ಏನ್ರಿ ಅಕ್ಕಾರ?
ಶರಂದು ಅಕ್ಕ ಯಾಕೋ ಏನೋ ಗೊತ್ತಿಲ್ಲ, ಅತ್ಕೊಂತ ಅತ್ಕೊಂತ ಕೆಳಗಡೆ ಓಡಿ ಹೋದ್ರು, ಯಾಕೋ ಏನೋ ಗೊತ್ತಿಲ್ಲ.
ಆ ಏನ್ ಹೇಳಕತ್ತೀರಿ ರಾಜಿ ಅಕ್ಕಾರ ನೀವು? ನಮ್ಮ ಅತ್ತಿಯರ್ ಅಳ್ಕೊಂತ ಹೋದ್ರ? ಏ ಯಾರನ್ನ ನೋಡಿರ್ಬೇಕು ನೋಡ್ರಿ ನೀವು. ನಮ್ಮ ಅತ್ತಿಯರ್ ಯಾಕೆ ಅಳ್ತಾರ್ರಿ? ಯಾರನ್ನ ಅಳಿಸ್ತಾರ ಅವ್ರು?
ಮತ್ತೆ ಅದಾರಲ್ಲ ಅಳ್ಕೊಂತಾನೆ ಅಳ್ಕೊಂತಾನೆ ಹೋಗಿದ್ದಾರೆ. ನಮ್ದಕ್ಕೆ ಸಬ್ ಮಾಲೂಮ್ಗೆ ಹೇ, ನಮ್ದಕ್ಕೆ ಜೂಟ್ಗೆ ನೈ ಬೋಲೆಗೆ ಮಾ.
ಅಯ್ಯೋ ಯವ್ವ, ನಮ್ಮ ಅತ್ತಿಯರಿಗೆ ಏನಾರ ಆತು, ಏನ್ ನಮ್ಮ ಮಾವರಿಗೆ ಏನಾರ ಆತು, ಅಥವಾ ನನ್ನ ಗಂಡಗೆ ಏನಾರ ಆತನ? ಇವ ಮುಂಜಾನೆಗೆ ಯಾಕ ಭಾಳ ಎಡಗನ್ ಹೊಡ್ಕೊಳಕತ್ತಿ ಏನಾಕತ್ತಿದ್ದ ಏನೋ ಏನೋ ನನಗೊಂದು ತಿಳಿವಲ್ದ. ರೇಷ್ಮಕ್ಕ. ಸುಜಾತ ಹೆದರ್ಬೇಡ ತಡಿ, ನಿಮ್ಮ ಅತ್ತಿಗೆ ಫೋನ್ ಹಚ್ಚುನ, ಫೋನ್ ಹಚ್ಚಿ ಕೇಳುನ ಯಾಕ ಏನ ಅಂತ ಹೇಳ್ತಾಳಲ್ಲ. ಇಲ್ಲಾಂದ್ರೆ ನೋಡೋಣ ತಡಿ, ಇನ್ನೊಂದಿಟ್ಟು ಹೊತ್ತು ಬರ್ತಾರೆ ಏನ್ ಮಾಡ್ತಾರೆ, ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿದಿ?
ಅಯ್ಯೋ ಅವ್ರದಕ್ಕೆ ಮನೆಯಲ್ಲಿ ಏನಾಗಿರ್ಬೋದು ಅಂತ ನಾನು ಮನೆಯಲ್ಲಿ ಬಂದ್ಬಿಟ್ಟೆ, ಆದ್ರೆ ಮನೆಯಲ್ಲಿ ಏನಾಗಿಲ್ಲ, ಯಾಕೆ ಏನು ಅಂತ ನಮ್ದಕ್ಕೆ ಮಾಲೂಮ್ಗೆ ನೈ. ಏಕ್ ಮಿನಿಟ್ ಮೇ ಆವುಂಗ.
ಏನಾಗಿರ್ಬೇಕ ಸುಜಾತ ನಿಮ್ಮ ಅತ್ತಿಯರಿಗೆ? ಯಾಕೆ ಹತ್ಕೊಂತ ಹೋಗಿರ್ಬೇಕವ್ರು? ನೀ ಅಂತಿದಿ ಅವಲಕ್ಕಿ ಮಾಡಿ ಹಚ್ಚಿಕೊಂಡು ನನಗೆ ನಾಷ್ಟಾಕ ಅಂತ ನಿನ್ ಮುಂದೆ ಹೇಳ್ಯಾಳ ಅಂತ ನೀ ಅಂತಿದಿ. ಆಕೆರ ಹತ್ಕೊಂತ ಹೋಗ್ಯಾಳ ಅಂದ್ರೆ ಏನ ಇದು, ಯಾಕ ಏನ ಗೊತ್ತಾಗ್ವಲ್ದವ.
ಏ ಬಾಚನ್ಕಿ ತಗೊಂಬಾ ಅಂದ್ರೆ ಸುಮ್ಮನೆ ಕುಂತಿಲ್ಲಲಿ, ತಲಿ ಬಾಚಲೇನ್ ಬ್ಯಾಡ.
ಯವ್ವ ನೋಡು, ನಾ ಎಂತ ಚಂದ ಬಾಚ್ಕೊಂಡನಿ, ಯಾರ್ ಜುಟ್ಟ ಹಾಕೊಂಡ್ ಚಂದ ಕಾಣಕತ್ತಿಲ್ಲ ಯಾರ್ ಜುಟ್ಟ ನಾನು. ಹ್ಮ್, ನಾ ಬಾಚ್ಕೊಳಕ್ ಕಲ್ಕೊಳ್ಳೋದು ಯಾವಾಗ? ಮತ್ತೆ ದಿನ ದಿನ ನಿನ್ನ ಬಾಚಿದ್ರ ನಮ್ ಗೆಳತಿಯರೆಲ್ಲ ತಾವ ಬಾಚ್ಕೋತಾರ ಅವ್ರ ತಲಿ ಗೊತ್ತೈತೆ. ನಾ ಅವ್ರ ಒಂದಿನ ಬಾಚೋದಿಲ್ಲ, ಎಂತ ಚಂದ ಬಾಚ್ಕೋತಾರ. ಅದಕ್ಕ ನಂಗೆಲ್ಲಾರು ಅವ್ರು ನಿನಗೆ ಬಾಚ್ಕೊಳಕ ಬರೋದಿಲ್ಲ, ನಿಂಗೆ ಬಾಚ್ಕೊಳಕ ಬರೋದಿಲ್ಲ ಅಂದ್ರು. ಇವತ್ತು ತಾಸೊಳೆ ನಿಂತು ಬಾಚ್ಕೊಂಡನಿ, ಎಷ್ಟ್ ಚಂದಾಗೈತ್ ನೋಡ್ ನನ್ ತಲಿ. ಯವ್ವ ಏನ್ ಚಂದ ಬಾಚ್ಕೊಂಡಿ ಯವ್ವ, ಒಂದ್ ತಲಿ ಒಂದ್ ಜುಟ್ಟ ಮುಂದಾಗೈತಿ, ಒಂದ್ ಜುಟ್ಟ ಹಿಂದಾಗೈತಿ. ಅಯ್ಯ ಚಂದ ಹಾಕ್ತಾನ ಬಾ ಅಂದ್ರೆ ಕೇಳುವಲ್ಲಿ. ಇರ್ಲಿ ಬಿಡಂಗಾರ, ಇವತ್ ನೀ ಕಷ್ಟಪಟ್ಟು ಬಾಚ್ಕೊಂಡೆ ನಾ ಯಾಕೆ ಬಿಚ್ಚಲಿ, ಚಂದಾಗೈತಿ ಬಿಡು ಇರ್ಲಿ. ಹೋಗ್ ಅವ ನಾಲ್ಕು ಬಾಂಡೆ ಅದ ನೋಡ್, ನಾಲ್ಕು ಬಾಂಡೆ ತಿಕ್ಕಿ ಅಟ್ ಇಷ್ಟು ಮನಿ ಕಸ ಹೊಡಿ, ನಾನೊಂದೆರಡು ರೊಟ್ಟಿ ಮಾಡ್ತೇನೆ. ಯವ್ವ ನಂಗೆ ಹೊರೆ ಮಾಡಕ್ಕಂದ್ರ ಆಗೋದಿಲ್ಲ ನೋಡು. ನಂಗೆ ಎದಕ್ಕೆ ಹೇಳ್ತಿದ್ದೀನಿ ಹೊರೆನ? ನಾ ಇನ್ನ ಸಣ್ಣ ಹಾಕಿದನ್ ಬಿಡು ಬೇ, ನಂಗೆ ಬರೀ ಹೊರೆ ಹೊರೆ ಹೇಳ್ತಿಲ್ಲ ನೀನು. ಈಗ ಶಾಲೆ ಸುಟ್ಟಿ ಕೊಟ್ಟತಿ ಕೊಟ್ಟತಿ, ನಂಗಾರ ಹೊರೆ ಮಾಡಿ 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 ಸುಸ್ತಾಗಿ ಹೊಂಟತ್ ನೋಡು. ಯವ್ವ ನಿನ್ನಟ್ಟಿದ್ದ ನಾನು ಚಾ ಮಾಡ್ತಿದ್ದೆ, ಬಾಂಡೆ ಕಸ ಮತ್ತ ಅನ್ನ ಮಾಡ್ತಿದ್ದೆ, ಬ್ಯಾಳಿ ಕುದಿಸ್ತಿದ್ದೆ, ಎಲ್ಲ ಮಾಡ್ತಿದ್ದೆ ಗೊತ್ತೈತನ. ನಮ್ಮವ್ವ ಬಂದ್ ಬ್ಯಾಳಿ ಕುದಿಸಿ ನಮ್ಮವ್ವ ಬಂದ್ ಒಗ್ಗರಣೆ ಹಾಕಿ ಸಾರ್ ಮಾಡ್ತಿದ್ಲು. ಆಕಿ ರೊಟ್ಟಿ ಎಟ್ ಮಾಡ್ತಿದ್ಲು, ಅಟ್ ಪಲ್ಯ ಮಾಡ್ತಿದ್ಲು. ನಮ್ಮಪ್ಪ ನಂದೊಂದ ಮಗಳು ಬರೀ ಹಾರೆ ಮಾಡಿಸ್ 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 ಮಾಡಿಸಿ ಇಟ್ಟು ಇಡ್ತಿದ್ದೀನಿ ನೀನ್ ಅಂತಿದ್ದ. ನಮ್ಮವ್ವ ಆದ್ರೂ ಕೇಳ್ತಿರ್ಕಿಲ್ಲ. ನಾಳೆ ಗಂಡನ ಮನೆಗೆ ನೀವು ಕಿರಣಕ್ಕೆ ಜೋಡಿ ಎಲ್ಲ ಕಲ್ಕೊಲ್ ತಗೋಕೆ ಅಂತಿದ್ಲು. ನನ್ನಂತ ಕೇಳ್ತಿ ನಿನಗ ಸಿಕ್ಬಿಟ್ರೆ ಮುಗಿದ್ ಹೋದ್ ಕತಿ, ಅಲ್ಲೆಲ್ಲ ಹೊರೆ ಕಲ್ತಾನಿ ಅಂತೇಳಿ ಇದೆಲ್ಲ ಮಾಡ್ಕೊಂಡ್ ಹೊಂಟಾನೆ ತೂಗಿಸ್ಕೊಂಡು. ಅದಕ್ಕೆ ನಿನ್ಗೆ ಹೇಳೋದು, ಈಗ ಸಣ್ಣಾಕಿ ಅನ್ಕೊಂತ ನಿಂತ್ರ ಮತ್ತೆ ಏನ್ ಕಲಿದೆ ಇಲ್ಲ ನೀನು. ಅಟ್ ಬಾಂಡೆ ತಿಕ್ಕುದು, ಅಟ್ ಕಸ ಹೊಡಿದು, ಅರ್ಬಿ ಒಗದಿದ್ದೆಲ್ಲ ತನ್ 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 ಮಡಿಚಿ ಚಂತೆಗೆ ಇಡುವುದು, ಆಮೇಲೆ ಅರ್ಬಿನ ಸಾಬೂನು ಪುಡಿ ಒಳಗೆ ಹಾಕಿ ನೀರ ತೋಸಿಡುದು, ಇಂಥವೆಲ್ಲ ಕಲ್ಕೋಬೇಕು ನೀನು. ನೀ ಒಂದ್ ವಾರ ಮಾಡಕ್ ಒಲೆ ಅಂತಿದಿ.
ಚಲೋ ಆತ ನಿಂದ ಬೆಳಕ್ ಹರದ್ರ ಆ ಹುಡುಗಿ ಹುರಿದು ಮುಕ್ತಿ ಅಲ್ಲ ನೀನು. ಅಲ್ಲ ನೀನು ನೀನು ಇರುದು ನಮಗ್ ಒಂದ ಒಂದ್ ಮಗಳು ಅಪರೂಪದಂಗ. ನಾ ಯಾರ ಮನೆ ಕಳಿಸ್ಲಿಕ್ಕಿನ ಬೇಕಂದ್ರ ಅವನ ಬಂದ ಇಲ್ಲೇ ಇರ್ಲಿ, ನಾ ಅಂತ ನನ್ನ ಮಗಳು ಎಲ್ಲಿ ಕಳ್ಸುದಿಲ್ಲ.
ಹೌದಪ್ಪ, ನಾನು ನಿನ್ನ ಅವನ್ನ ಬಿಟ್ಟು ಎಲ್ಲೂ ಹೋಗುದಿಲ್ಪ, ನಾನು ಇಲ್ಲೇ ಇರ್ತೇನೆ. ನಮ್ಮವ್ವ ನೋಡ್ ನನಗ ಗಂಡನ ಮನೆಗೆ ಕಳಿಸ್ತಾನಂತಾಳ. ಅಯ್ಯ ಯಾಕತಿಯ ಅಲ್ಲ, ನೀ ತಂದಿ ಮಗಳು ಒಂದಾಗಿ ನನ್ನ ಬೇಕತ್ರ ನೀವು. ನಿಮಗಂತ ಏನ್ ಬುದ್ಧಿನೇ ಇಲ್ಲ ನಿಮಗ. ಆಕಿಗೆ ಏನಾರ ಹೇಳಿ ನಾ ಬುದ್ಧಿ ಹೇಳಿ ಮನಿ ಕೆಲಸ ಮಾಡಿಸ್ಕೊತಿರ್ತಾನೆ, ಅದನ್ನ ಆಗಿಂದಾಗ ಬಿಟ್ಟು ಬಿಡ್ತೀರಿ ನೀವು. ಆಕೆ ಅದನ್ನ ಹಿಡ್ಕೊಂಡು ನಿಂತು ಬಿಡ್ತಾಳ, ನಮ್ಮ ಅಪ್ಪ ಏನ್ ಮಾಡಬೇಡ ಅಂದ, ನಮ್ಮ ಅಪ್ಪ ಏನ್ ಮಾಡಬೇಡ ಅಂದಾನಂತೆ.
ಮಗಳು ಇನ್ನ ಸಣ್ಣಾಕಿದಾಳಲ್ಲಿ ಉಂಡಾಡು ವಯಸ್ಸದ್ರದ್ದು, ಅದ್ರ ತಲೆಯಾಗ ಮದಿವಿ ಮುಂಜಿ ಮನಿ ಜವಾಬ್ದಾರಿ ಅದು ಇದು ಅಂತ ಟೆನ್ಷನ್ ಕೊಟ್ಟು ಕಾಸು ನೀನು ತಲೆ ತುಂಬಾಕ್ ಹೋಗ್ಬೇಡ ನೋಡಿ. ನಿನ್ಗೆ ಈಗ ಒಂದ್ ಸತಿ ಹೇಳಿ ನಾನು, ಆಕಿ ಇನ್ನೂ ಒಂದ್ ನಾಲ್ಕು ವರ್ಷ ಆರಾಮ್ ಚಂತಿಗೆ ಆಟ ಆಡ್ಕೋತ ಉಣ್ಕೋತ ತಿನ್ಕೋತ ಇರ್ಲಿಕ್ಕಿ. ಆಕಿ ತಿಳುವಳಿಕೆ ಬಂದ ಮ್ಯಾಗ ಆಕಿ ಮನಿ ಕೆಲಸ ಕಲೀಲಿ. ಏನ್ ಮನಿ ಕೆಲಸ ಕಲೀದ್ ಎಷ್ಟೊತ್ತದ? ಒಂದ್ ವರ್ಷದಾಗ ಅಂದ್ರೆ ಇಡೀ ಮನಿ ಕೆಲಸನ ಕಲಿಬಹುದು. ಅದೇನ್ ಓದುದಲ್ಲ ಬರೀದಲ್ಲ, ಆರಾಮ್ ಓದು ಬರೀದು ಮಾಡ್ಕೊಂತ ಚಂತೆಗಿರ್ವಾನಿ. ಏನ್ ಕೆಲಸ ಮಾಡಕ್ ಹೋಗ್ಬೇಡ. ನಿಮ್ಮ ಓದಾಳ ಮಾಡಕಿನ್ನ ಗಟ್ಟಿ ಆಕಿನ ಮುದುಕಿ ಅಂತ ಅದಕ್ಕೆ ಎಲ್ಲಾ ಮಾಡ್ಕೊಂಡು ಹೋಗ್ಕಳ. ಏನ್ ಹೊಲಕ್ಕೆ ಹೋಗ್ಕಳವ ಅನ್ನಂಗಿಲ್ಲ ಏನಿಲ್ಲ, ಅಲಾದಿ ಮನಿ ಕೆಲಸ ಮಾಡಕ ಅದಾಳಕಿ.
ನಾಳಿಂದ ಅತ್ತಿ ಮನ್ಯಾಗ ನನ್ನಂತ ಕೆತ್ತಕ್ಕಿ ಏನ್ರ ನಿಮ್ಮವನಂತ ಸಿಕ್ಕಿಕ್ರ ಮಾತು ಮುಗಿದ್ ಹೋತ, ನೀವು ಹೋಗುವಂತ್ರ ನಾಂತಿ ಹೋಗುದಿಲ್ಲ. ಬಾಂಡೆ ತಿಕ್ಕಿ ಕಸ ಹೊಡೆದು ಅಡಿಗೆ ಮಾಡಿಕೊಟ್ಟು ಮತ್ ಬರುದ, ಮತ್ ಮರನೇ ದಿನ ಹೋಗುದು, ಮತ್ ಬಾಂಡೆ ತಿಕ್ಕುದು ಅಡಿಗೆ ಮಾಡೋದು, ಎಲ್ಲ ಮಾಡಿ ಮಾಡಿ ಕೊಟ್ಕೊಂತ ದಿನ ಅಲ್ಲೇ ಉಳಿದ್ ಬಿಡ್ರಿಲ್ಲ ಅಂದ್ರೆ ನೀವು ಮಗಳ ಜೋಡಿನ.
ಯಾ ಯಾ ಹಾಡಿದ್ದ ಹಾಡಕ್ಕೆ ಸ್ವಯದ ಸಣ್ಣ ರಂಗ ಬರೀನಿಂದ ನೀವು ಉತ್ತಿಲ್ಲಲೇ. ನನ್ನ ಮಗಳನ್ನ ಕಳ್ಸುದಿಲ್ಲ ಎಲ್ಲಿ? ನನ್ನ ಮಗಳು ಇರುದ ಒಂದ ಅವನ ಕರ್ಕೊಂಬಂದ್ ಇಟ್ಕೋತಾನ ಇಲ್ಲಿ. ಬೇಕಂದ ಬಂದ್ ಇರ್ತಾನೆ, ಇಲ್ಲ ಅಂದ್ರೆ ಇಲ್ಲ.
ನಿಮ್ಮ ತಂದಿ ಮಗಳಿಗೆ ಹೇಳಾಕತ್ತನಲ್ಲ, ನನಗ್ ಬುದ್ಧಿಲ್ಲ. ಮನಾರ್ ಹೊರೆ ಐತಿ, ಹೊಕ್ಕೆ ನನಗೆ ಏನ್ರ ಮಾಡ್ಕೊರತ್ತ. ಅಲ್ಲಿ ಇಲ್ಲಿ ಗಾರ್ಡನ್ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಇಲ್ಲಿ ಇಲ್ಲಿ ಅಂತಿರಲ್ಲ, ಯಾಕ ನೀವು ಕರ್ಕೊಂಡು ಹೋಗ್ರಲ್ಲ? ನಿಮ್ಗೇನ ಐತಿ ಬ್ಯಾನಿ? ನಾ ಎಲ್ಲಿ ಕರ್ಕೊಂಡು ಅಡ್ಡಾಡ್ಬೇಕು ಹೆಣ್ಮಗಳು? ನಾನು ಮಗಳ ಆಡ್ಸೋದು, ಪ್ರೀತಿ ತೊಡ್ಸೋದು ಇದ್ರೆ ಕರ್ಕೊಂಡು ಹೋಗಿ ಮಾಡ್ರಿ. ನನಗೆ ಹೇಳಾಕತ್ತಿರಲ್ಲ ಬಂದು. ಯಪ್ಪ, ಹೌದು, ಶಾಲೆ ಸೂಟಿ ಕೊಟ್ಟದ್ ಕೊಟ್ಟತಿ. ಅಮ್ಮನೂರಿಗೆ ಹೊಕ್ಕೇನಂದ್ರೆ ಈ ವರ್ಷ ಅಲ್ಲಿ ಹೋಗಕ್ ಬಿಡ್ಲಿಲ್ಲ. ಇವ ಬ್ಯಾಡ ಇವ ನೀನು ಹಂಗ ಹಿಂಗ ಏನ್ ದೊಡ್ಡಕ್ಕೆ ಯಾಕೆ ಬಂದಿದ್ದೆ ಹಂಗ ಹಿಂಗ ಅಂತೇಳಿ ನಮ್ಮಮ್ಮ ಏನೇನ ತಲ್ಯಾಗ ತುಂಬಿಸಿ ನೀನ್ ಹೋಗುಸುದ್ ನನ್ ಕಳ್ಸುದ್ ಬಿಡ್ಸಿದ್ಲು. ಈಗ ಎಲ್ಲಾರು ನನ್ ಕರ್ಕೊಂಡು ಹೋಗ್ರಂಗಾರ ಎರಡ್ ದಿನ ಹೋಗ್ಬ್ರು ನಡ್ರಿ. ಅಯ್ಯೋ ನಿಮ್ಮಪ್ಪ ಅವ ಹೊಲ್ದಾಗ ಒಂದೆರಡು ದನ ಕಟ್ಟೇನ, ಅವಕ್ ಮೇವ್ ಹಾಕಾರ ಯಾರು, ನೀರ್ ಕುಡ್ಸಾರ ಯಾರು? ಏನಾರ ಒಂದ್ ಹೇಳಿದ್ರೆ ಇದೇ ಒಂದ ಒಂದು ಡೈಲಾಗ್, ಮತ್ತ ಅವ್ನ ಡೈಲಾಗ್ನೇ ಇಲ್ಲ ಒಂದು.
ಏ ಶಿವು, ಏನ್ ಮಾಡಕತ್ತೀಯ?
ಓ ಬಸಪ್ಪಣ್ಣರ, ಬರ್ರಿ, ಅಲ್ಲಿ ನಿಂತ್ರಲ್ಲ, ಬರ್ರಿ ಕಡೆ ಒಳಗ.
ಚಾ ಕುಡಿದ್ರೇನ ಗೌರವ? ನೀವು ಚಾ ಕುಡಿದ್ರೇನಪ್ಪ?
ಓ ಹ್ಮ್, ಬರ್ರಿ ಅಣ್ಣ ಈ ಕಡೆ ಒಳಗೆ. ಹೌದ್ರಿ, ಅಪರೂಪಕ್ ಬಂದ್ರಲ್ಲ, ಬರ್ರಿ ಈ ಕಡೆ ಒಳಗೆ.
ಶಾರಕ ಯಾಕ ಹತ್ಕೊಂತ ಹೋದ್ಲಂತ, ಏನ ರಾಜಿ ಅಕ್ಕಾರ ಏನೋ ಬಂದು ಹೇಳಿದ್ರಂತ. ಆ, ಅದ್ರ ಸಿದ್ದನಗೌಡ ಮನ್ಯಾಗಿಲ್ಲ ಅಂತ, ಅವ ಏನ್ ಹೊಲಕ್ಕೆ ಹೋಗ್ಯಾನ ಏನ್ ಎಲ್ಲಿಗ್ಯಾನ. ಸೊಸಿ ನೋಡಿದ್ರೆ ಹತ್ಕೊಂತ ಕುಂತ ಬಿಟ್ಟತಿ. ನಾನು ಸೊಸಿ ಸಮಾಧಾನ ಮಾಡ್ಕೊಂತ ಕುಂತಿದ್ದೆ. ನಾನು ಆ ಕಡೆ ಹೋಗುತ್ತಕ್ಕೆ ಅಂತಂದ್ರೆ ಹಿಂಗ್ರಿ ಮಾವಾರ ಅಂತ ತಡಿ ಹಂಗಾರೆ ಕೇಳಿ ಬರ್ತೇನೆ ಅಂತ ಬಂದೆ. ನೀವೇನ್ರ ನೋಡಿದ್ನ ಏನ ಇಲ್ಲಿ ಬಂದಿದ್ದಾರ ಅವ್ರು?
ಶಾರಕ್ಕಾರ ಹತ್ಕೊಂತ ಹೋದ್ರಂತ. ಏನೈತೇನ್ರಿ ಇಲ್ಲಿ? ಯಾರು ಬಂದೇ ಇಲ್ಲ ಬಿಡ್ರಿ. ಮತ್ತೆ ನಾವ್ ಅಷ್ಟ ಕುಂತ್ ಮಾತಾಡಕತ್ತಿದ್ವಿ ಇಲ್ಲಿ, ಹಂಗ ಕುಂತಿದ್ವಿ. ಆದ್ರ ಅವ್ರು ಯಾರನ್ನ ನೋಡೇ ಇಲ್ರಿ ನಾವ. ಎಲ್ಲಿ ಹೋಗ್ಯಾರ ಏನೈತಿ ರೀ ಹಂಗಾರ? ಯಾರಿಗ ಏನಾತನ್ರಿ ಒಂದು ತಿಳಿಯವಲ್ದು ನೋಡ್ರಿ.
ಅಲ್ಲ, ಫೋನ್ ಹಚ್ಚಿರ ಹೇಳ್ತಿದ್ಲು ರೀ, ಹಿಂಗೇನ್ರ ಇದ್ರಕಿ ಒಂದ್ ಮಾತು ಫೋನ್ ಹಚ್ಚಿಲ್ಲ. ಇಲ್ಲ ಯಾರ್ದಾರ ಮುಂದೆ ಹೇಳ್ಯಾರ ಕಳ್ಸ್ಲ. ಮನ್ಯಾಗನು ಇಲ್ಲ ಅಂದ್ರೆ ಎಲ್ಲಿ ಹೋಗಿರ್ಬೇಕ್ರೀಪ? ನಮಗೂ ಭಯನೇ ಆಗಕತ್ತ ಪಾಪ, ಏನಾಗೈತಿ ಏನೈತಿ.
ಹೆಣ್ಮಕ್ಳು ಎಲ್ಲರಿಗೂ ಗಾಬರಿ ಬಿಡ್ತಾರ ನೋಡಿ. ಏನಾತ ಏನಿಲ್ಲ ಹೇಳ್ಯಾರ ಹೇಳ್ಬೇಕಾ, ಹೆಂಗ ಏನ್ ತಾನ ಅನ್ನೋದು ಹೇಳಿದ್ರೆ ಗೊತ್ತಾಗತ್ತನ. ಈಗ ಏನಾತ ಅನ್ನೋದು ಗೊತ್ತಾಗವಲ್ದು, ಎಲ್ಲರೂ ಗಾಬಾಗ್ಬಿಟ್ಟಾರ.
ರೀ ಒಂದ್ ಮಾತ್ರ ಹೇಳ್ಬೇಕ್ರಿ ಇವ್ರು. ನೋಡು ನಡ್ರಿ, ಅಲ್ಲೇ ಮನೆ ಕಡೆ ಹೋಗೋಣ ನಡ್ರಿ ಹಂಗಾರ. ಏ ಗೌರಿ, ಹ್ಮ್ ಒಂದ್ ಏನ್ ಮಾಡಾತಿಲೇ ಬಿಟ್ಟು ಬಾ ಅದನ್ನ, ಒಂದಿಟ್ಟು ಹೋಗಿ ಮಾತಾಡ್ಸಿ ಬರೋಣ ಬಾ.
ಹ್ಮ್ ಅಷ್ಟ ಮಾಡೋಣ ಬರ್ರಿ. ಅಲ್ಲೇ ಏನಾತ ಏನು ಕೇಳಿದ್ರ ಅದ್ ಬೇರೆ ಕಡೆ ಅವ್ರ ಮನೆ ಕಡೆನ ಹೋಗೋಣ. ಅವ್ನು ಸಿದ್ದನಗೌಡಗೂ ಫೋನ್ ಹತ್ತವಲ್ದಪ್ಪ. ಫೋನ್ ಹಚ್ಚಿ ಹಚ್ಚಿನಿ, ಅವ್ರ ಗಾಬಾಗಿ ನಾವು ಅಂತೇಳಿ ಸುಮ್ಮನೆ ಒಂದ ಸತಿ ಹಚ್ಚಿ ಬಿಟ್ಬಿಟ್ಟೆ. ಫೋನ್ ಹತ್ತದು ಅದು ಹತ್ತದು ಚಲೋ ಆಗ್ಬಿಡ್ತಾ, ಮನೆಗೆ ಬರ್ತಾನೆ ಈಗ ಅಂತೇಳಿ. ಮಗ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾನ, ಸೊಸಿ ನೋಡಿದ್ರೆ ಹತ್ಕೊಂತ ಕುಂತಾಳ, ಅತ್ತಿ ನೋಡಿದ್ರೆ ಇಲ್ಲ. ಏನಾತು ಏನು ಆ, ನೋಡು ನೋಡ್ರಿ ಅಲ್ಲೇ ವಿಚಾರ್ಸು.
ಆಯ್ತು ನಡ್ರಿ, ಹೋಗ್ ನಡ್ರಿ ಹಂಗಾರ. ಏ ಬಾರ್ಲೆ ನೀನು, ಆಕಿ ಸುಜಾತನ ರಂಬಸ್ವಂತನ್ ಬಾ, ಯಾಕ ಏನ ಕೇಳೋ ನಡ್ರಿ.
ಹಾ ನೀವು ನಡ್ರಿ, ನಾನು ಬಂದೆ. ಒಂದಿಟ ಬಂದು ಒಂದ ನಿಮಿಷ ಬನ್ನಿ ಹೋಗ್ರಿ ನೀವು. ಒಂದಿಟ ಹೋಗಿ ಇವ ಕಸ ಗಿಸ ಹೊಡೆದು ಬೆಡ್ ಬಾಂಡೆ ತಿಕ್. ದೊಡ್ಡವ ಎಲ್ಲಿ ಹೋಗ್ಯಾಳಂತ ಯಾಕ ಏನ್ ತನ ಗೊತ್ತಿಲ್ವ, ಏನಾಗೈತಿ ಏನೈತಿ ನಾನಟ್ ಹೋಗಿ ವಿಚಾರಿಸ್ತಾನೆ. ನಿಮ್ಮಮ್ಮಗೆ ಹೇಳ, ಶಾರ ದೊಡ್ಡವನ್ ಮನೆಗೆ ಹೋದ್ರು ಅಂತೆ. ಅದು ವಟ ವಟ ಅನ್ಕೋತಾನೆ ಇರ್ತೈತಿ ಮುದುಕಿ, ಅದ್ರ ಬಗ್ಗೆ ತಲೆ ಕೆಡ್ಸೋಕ್ ಹೋಗ್ಬೇಡ ನೀನು. ಅದಟ್ಟ ಬಾಂಡೆ ಕಸ ಮಾಡಿ ಎರಡ್ ಚರಿಗೆ ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚ ಬನ್ನಿ. ಯವ್ವ ನಾನು ಬರ್ಲೇನ್ಬೆ? ಅಯ್ಯ ಅಯ್ಯ, ನೀ ಬಂದ್ ಏನ್ ಮಾಡ್ತೀವ? ಬೇಡ, ನೀನು ಇಲ್ಲೇ ಇರು, ನಾ ಹೋಕೇನ್. ಪಾರಕ್ಗೆ ಗೊತ್ತೈತೇನಿಲ್ಲ, ಫೋನರ ಹಚ್ಚಲೇ ಏನು? ಯಾರನ್ನಾರ ಹುಡುಗರ್ನಾರ ಕಳಿಸ್ಲಿ ಅವ್ರ ಮನೆಗೆ. ಫೋನ್ ಹಚ್ಕೊಂತ ನಿಂತ್ರ ಲೇಟ್ ಆಕತಿಲ್ಲಿ. ಅವ್ರ ಮನೆಗೆ ಹೋಗಿ ಯಾವ್ದಾರ ಒಂದ್ ಹುಡುಗನ್ ಕಳ್ಸಂತ ತಡಿ. ಒಂದ್ ವೇಳೆ ಪಾರ ದೊಡ್ಡವ ಏನಾರ ಬಂದ್ರೆ ನಮ್ಮವ್ವ ಶಾರ ದೊಡ್ಡವ್ರ ಮನೆಗೆ ಹೋಗಿ ಅಂತ ಹೇಳ. ಯವ್ವ ಯವ್ವ, ಹ್ಞೂ ಆತ್ ತಗೋ, ನೀ ಹೋಗು ದೊಡ್ಡವ್ರ ಮನೆಗೆ, ನಾನು ದೊಡ್ಡವ ಬಂದ್ರೆ ಕಳಿಸ್ಕೊಡ್ತಾನ ತಗೋ. ಹ್ಞೂ ಸರಿ ಆತ್ ತಗೋರಿ ಯವ್ವ. ಮಾಡೋಗ ಬೇಡ, ಬಾಂಡೆ ತಿಕ್ಕ ಕಸ ಹೊಡೆದು ಜಳಕ ಮಾಡಿ ದೀಪ ಹಚ್ಚು, ಬಿಡಬೇಡ. ಮುಂಜಾನೆಗೆ ದಿನ ನಾನು ಜಳಕ ಆಗಿರ್ಕಿಲ್ಲ, ಏನಾರ ದೀಪ ಹಚ್ಚಿಲ್ಲ ನಾ ಮತ್ತ ನೀನ್ ತಲಿ ಬಾಚ್ಕೋಕಂತ ಬಂದೆ, ನೀ ಬಾಚ್ಕೊಂಡಿದ್ದಿ. ನಾ ಹೊಕ್ಕೇನೆ ಹಂಗಾರೆ. ಹ್ಞೂ ಆಯ್ತು.